ಹಲೋ ಎವ್ರಿವನ್, ಇಪ್ಪತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಒಂದು ಎಂ ಎಲ್ ಅಸಿಟಿಕ್ ಆಮ್ಲವನ್ನು ಒಂದು ಎಂ ಎಲ್ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದೊಂದಿಗೆ ಮಿಶ್ರಣ ಮಾಡಿದಾಗ ದೊರೆಯುವ ಲವಣದ ಸ್ವಭಾವವನ್ನು ಸೂಕ್ತ ಕಾರಣದೊಂದಿಗೆ ನಿರ್ಧರಿಸಿ. ಇಲ್ಲಿ ಒಂದು ಎಂ ಎಲ್ ಅಸಿಟಿಕ್ ಆಮ್ಲ ಮತ್ತೆ ಒಂದು ಎಂ ಎಲ್ ಸೋಡಿಯಂ ಹೈಡ್ರಾಕ್ಸೈಡ್ನ ವರ್ತನೆಯನ್ನ ಕೊಟ್ಟಿದ್ದಾರೆ. ಅಸಿಟಿಕ್ ಆಮ್ಲ ಒಂದು ದುರ್ಬಲ ಆಮ್ಲ ಆಗಿದೆ ಮಕ್ಕಳೇ. ಅಸಿಟಿಕ್ ಆಮ್ಲ ಇದೆ, ಇದು ದುರ್ಬಲ ಆಮ್ಲ. ಮತ್ತೆ ಸೋಡಿಯಂ ಹೈಡ್ರಾಕ್ಸೈಡ್ ತಗೊಂಡಿರುವಂತಹದ್ದೇನಿದೆಯಲ್ಲ ಪ್ರತ್ಯಾಮ್ಲ, ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲ, ಇದು ಪ್ರಬಲ ಪ್ರತ್ಯಾಮ್ಲ. ಒಂದು ದುರ್ಬಲ ಆಮ್ಲ ಪ್ರಬಲ ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿ ನಮಗೆ ಲವಣ ಮತ್ತೆ ನೀರು ಸಿಗ್ತಾ ಇದೆ. ಹಾಗಿದ್ಮೇಲೆ ಇಲ್ಲಿ ಪ್ರತ್ಯಾಮ್ಲದ ಪ್ರಬಲತೆ ಜಾಸ್ತಿ ಇರೋದಕ್ಕೆ ಲವಣವು ಕೂಡ ಪ್ರತ್ಯಾಮ್ಲೀಯವಾಗಿರುತ್ತೆ. ನಮಗೆ ಸಿಗುವಂತಹ ಲವಣ, ಇದು ಲವಣ ಯಾವ್ದಾಗಿರತ್ತೆ ಅಂದ್ರೆ ಅಸಿಟಿಕ್ ಆಮ್ಲ ಅಂತಂದ್ರೆ C H three C O O H ಅಂತ ಬರಿತೀವಿ ನಾವು ಅಸಿಟಿಕ್ ಆಮ್ಲವನ್ನ. ಇದು ವರ್ತಿಸ್ತಾ ಇರೋದು sodium hydroxide A O H, ಹೌದಾ? ಸೊ ಇದೆರಡು ವರ್ತಿಸಿ ನಮ್ಗೆ ಏನಾಗುತ್ತೆ, ಲವಣ ಸಿಗ್ತಾ ಇರುವಂತಹ ಲವಣ ಯಾವುದು ಅಂತ ಅಂದ್ರೆ ಸೋಡಿಯಂ ಅಸಿಟೇಟ್ ಅಂತ ಹೇಳ್ತೀವಿ. C H three C O O N A ಅಂತ ನಮ್ಗೆ ಲವಣ ಸಿಗತ್ತೆ. ಹಾಗೆ ನೀರು. ಈ ಲವಣ ಪ್ರತ್ಯಾಮ್ಲೀಯವಾಗಿರತ್ತೆ, ಯಾಕಂದ್ರೆ ಪ್ರತ್ಯಾಮ್ಲ ಪ್ರಬಲವಾಗಿದೆ. ಆ ಪ್ರತಿಕ್ರಿಯಾಕಾರಿ ಸೈಡ್ ಅಲ್ಲಿ ಪ್ರಬಲ ಪ್ರತ್ಯಾಮ್ಲ ಇರೋದಕ್ಕೆ ನಮ್ಗೆ ಸಿಗ್ತಾ ಇರುವಂತಹ ಲವಣವು ಕೂಡ ಪ್ರತ್ಯಾಮ್ಲೀಯವಾಗಿರತ್ತೆ.